ನಮಸ್ಕಾರ ಆತ್ಮೀಯ ರೈತ ಮಿತ್ರರೇ. ಇವತ್ತೇನಪ್ಪಾ ಅಂತಂದ್ರೆ ಸಾಂಗ್ಲಿ ಡಿಸ್ಟಿಕ್ ಜತ್ ತಾಲೂಕು. ಇವತ್ತೇನಪ್ಪಾ ಅಂದ್ರೆ ಸಿದ್ಧನಾಥ್ ಅಂತೇಳಿ ಒಂದು ಹಳ್ಳಿದೊಳಗೆ ನಾವು ಇವತ್ತು ವಿಸಿಟಿಗೆ ಬಂತೇಳಿ ಬಂದಿದ್ವಿ.
ಸಿದ್ಧ.
ಇಲ್ಲಿ ನಮ್ಮ ರೈತರಿದಾರ, ಅವ್ರ ಕಡೆಯಿಂದ ಪರಿಚಯ ಮಾಡ್ಕೊಣ. ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಚನ್ನಪ್ಪ ಸಿದ್ದರಾಯ ಮಾಡಿ.
ಸಿದ್ದರಾಮಯ್ಯ ಮಾಳಿರಿ ಸರ್. ಸರ್, ಆನಂದ್ ಅಗ್ರೋದ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ರಿ ನಾವು ಮಾಡಿದ್ರಿ.
ಹಾಂ, ಮಾಡಿ.
ಸ್ಟಾರ್ಟಿಂಗ್ ಹಿಡಿದು ಇಲ್ಲಿಂದ ಇಲ್ಲಿ ತನಕ ಏನೇನು ಯೂಸ್ ಮಾಡ್ಕೊಂಡಿದ್ರಿ, ಯಾವ ಯಾವ ಸ್ಟೇಜಿಗೆ ಯೂಸ್ ಮಾಡ್ಕೊಂಡಿದ್ರಿ ಪ್ರಾಡಕ್ಟ್ಗಳು?
ಎಫಿಷಿಯಂಟ್ CPP ಇದ್ರಿ 13 ದಿನಕ್ಕೆ ಯೂಸ್ ಮಾಡೀನಿ ರೀ.
13ನೇ ದಿನಕ್ಕೆ ರೀ. ಹ್ಞೂ ಹ್ಞೂ
ಅಂತ 35ನೇ ದಿನ ಫಾರಿಂಗ್ದಾಗ ರೀ ಕಾವು ಹತ್ತಿದ್ರಿ ಜರ.
ಹಾಂ, ಕಾಳು ಗಳಗಾಗ್ರಿ. ಹಾಂ
ಹಾಂ, ಗಳ ಹಲತನ ಇದನ್ನು ಅವಾಗ ಯೂಸ್ ಮಾಡಿದ್ರಿ ಪಾಲಿಕಾಲ್ ಸಂಗಟ.
ಹಾಂ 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 ಹಾಂ.
ಅಂತ ಮುಂದೆ ಇದು 45 ದಿನಕ್ಕೆ ರೀ ಇದು ಸೈಜ್ ಫಸ್ಟ್ ಯೂಸ್ ಮಾಡಿದ್ರಿ.
ಸೈಜ್ ಫಸ್ಟ್ ಇದು GA ಕೂಡ ತೊಗೊಂಡಿದ್ರೇನು?
ಹಾಂ, GA ಸಂಗಟ ತಂದಿದ್ರಿ.
ಹಾಂ ಹಾಂ ಹಾಂ. GA ಎಷ್ಟು ಗ್ರಾಮ್ ಹಾಕಿದ್ರಿ? ಇದು ಸೈಜ್ ಫಸ್ಟ್ ಎಷ್ಟು ಗ್ರಾಮ್ ಇದೆ ಮೇಲೆ ಹಾಕಿದ್ರಿ ನೀವು?
ಇದು 500 ಲೀಟ್ರಕ್ಕೆ ರೀ 1 ಲೀಟ್ರ ಸೈಜ್ ಫಸ್ಟ್ ರೀ.
1 ಲೀಟರ್ ಸೈಜ್ ಫಸ್ಟ್ efficient.
300 ಮಿಲಿ ಎಫಿಷಿಯಂಟ್ CPP ಅಂತ 25 ಗ್ರಾಮ್ GA ರೀ.
ಹಾಂ ರೀ. 25 ಗ್ರಾಮ್ GA ಹಾಕೊಂಡು ಅವಾಗ GA ತೊಗೊಂಡಿದ ಮೇಲೆ ಬದಲಾವಣೆ ಏನೇನು ಐತ್ರಿ ಸರ್ ನಿಮ್ಮ ಪ್ಲಾಟ್ದೊಳಗೆ?
ಹಾಂ,
ಯಾಕಂದ್ರೆ ನೋಡ್ಲಾತೀನಿ ನಾನು.
ಅಂದ್ರೆ ಪೈಲ ರೀ ಕಾಳು ಸಣ್ಣ ಇದ್ದವು ರೀ.
ಹಾಂ ಹಾಂ
GA ಹೊಡೆದು ಮರುದಿನಾನೇ ಬೇಸೆ ಡೆವಲಪ್ ಆಗೈತೆ ರೀ ಕಾಳು ಹತ್ತಲ್ಲ.
ಹಾಂ ಡೆವಲಪ್ ಅದು ರೀ, ಕಾಳು ಸೆಟ್ ಅದು ರೀ.
ಹಾಂ ರೀ, ಫುಲ್ ಅಂದ್ರೆ ಸೈಜ್ ಆದ್ರೂ ಕಾಳು ಐತಿ, ಶೈನಿಂಗು ಭಾಳ ಐತೆ ರೀ.
ಹಾಂ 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 ಹಾಂ.
ಐತೆ ಫುಲ್ ಪಾಯಿಂಟು ಇದಾಗೈತೆ ರೀ.
ಇದು ಅಂದ್ರೆ ನ್ಯಾಚುರಲಿ ಥಿನ್ನಿಂಗ್ ಹೋಗೈತಿ, ಪಾಯಿಂಟು ಬಂದೈತಿ. ಯಾಕಂದ್ರೆ ಇದು ವೆರೈಟಿ ಥಾಮ್ಸನ್ ಸೀಡ್ಲೆಸ್ ಅಲ್ಲ.
ಹಾಂ ರೀ,
ಹಾಂ, ಥಾಮ್ಸನ್ ಸೀಡ್ಲೆಸ್.
ಹಾಂ, ಥಮ್ಸನ್ ಐತೆ.
ಯಾಕಂದ್ರೆ ಪಾಯಿಂಟು ನೋಡ್ಲಾತೀವಿ ರೀ, ಪಾಯಿಂಟು ಬಂದೈತ್ರಿ.
ಅದೇ ಜರ ಅದೇ ಚಲೋ ಬಂದೈತೆ.
ಯಾಕಂದ್ರೆ ಪಾಯಿಂಟ್ ಹಾಂ ಆ ಫ್ಲವರಿಂಗ್ನ ಏನ್ರಿ GA ತೊಗೊಂಡಿದ್ರೇನ್ರಿ ಪಾಯಿಂಟ್ ಬರ್ಲಾಕೇನ್ರಿ?
ಕೃಷ್ಣ ಸರ್ ಹೇಳಿದ್ರಿ, ಅವ್ರು ಹೇಳ್ದಂಗೆ 42 ದಿನಕ್ಕೆ 40 ದಿನಕ್ಕೆ ಒಂದು GA ತಕೊಂಡೇನಿ ರೀ.
ಹಾಂ ಹಾಂ ಹ್ಞೂ ಹ್ಞೂ ಕಾಲು ಒಳಗಾಗ್ತವೆ.
ಹಾಂ ರೀ, ಸೆಟ್ಟಿಂಗ್ ಅಟ್ಟೆ ಸೆಟ್ಟಿಂಗ್ GA ಐತ್ರಿ.
ಹಾಂ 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 ಹಾಂ. ಈ ಸೈಜ್ ಫಾಸ್ಟ್ ಎಫಿಸೆಂಟ್ ಯೂಸ್ ಮಾಡೋದ್ರಿಂದ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಸ್ವಲ್ಪ ಸವಿಸ್ತಾರವಾಗಿ ಹೇಳ್ಬೇಕ್ರಿ ಅವ್ರಿಗೆ.
ಅಂದ್ರೆ ಈ 45ನೇ ದಿನಕ್ಕೆ ಜಿಎದಾಗ ಭಾರಿ ಈ ನಂಬರ್ 1 ಐತ್ರಿ ಸೈಜ್ ಫಸ್ಟ್.
ಹಾಂ ಹಾಂ ಹಾಂ
ಇದು ಕಾಳು ಅಂತರ ಸೈಜು ಮಾಡ್ತೈತ್ರಿ ಬೇಷೆ.
ಹಾಂ ಹಾಂ.
ಇಂಥ ಮಾಲ್ ಹಾಡು ಆಗಲ್ಲ ರೀ, ಮೆತ್ತಗೆ ಆತ ಟೆನ್ ಭಾಳ.
ಮತ್ತೆ ಹಾಂ ಹಾಂ ಹಾಂ. ಯಾಕಂದ್ರೆ ನೋಡಿದ್ರೆ ಗೊತ್ತಾಗ್ತದೆ ಪೂರ್ತಿ ಮೆತ್ತಗೆ ಅಂತ ಹೇಳ್ರಿ.
ಹಾಂ ಹಾಂ,
ಯಾಕಂದ್ರೆ ಹಾರ್ಡ್ನೆಸ್ ಇಲ್ಲ.
ಹಾರ್ಡ್ನೆಸ್ ಕಮ್ಮಿ ಆತು ಅಂತ ಚಮಕು ಬರ್ತದೆ.
ಹಾಂ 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 ಹಾಂ. ಅಂದ್ರೆ ಬೇರೆ ರೈತರು ಕೂಡ ಎಫಿಸೆಂಟ್ ಸೈಜ್ ಫಾಸ್ಟ್ ಇವು ಆನಂದ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಕೋಬೋದು ರೀ.
ಹಾಂ, ಯೂಸ್ ಮಾಡೋದ್ರಿಂದ ನನಗರೇ ಚಲೋ ಆಗೈತೆ.
ಚಲೋ ಆಯ್ತು. ಮತ್ತೆ ಯಾವ ಪ್ರಾಡಕ್ಟ್ ಏನು ಯೂಸ್ ಮಾಡ್ಕೊಂಡು ಆನಂದ್ ಆಗ್ರೋದ್ರಿ?
ಆನಂದ್ ಆಗ್ರೋದ 40 ಐತಿ.
ಟಫೈಟ್ 40 ಮತ್ತು ಆಮೇಲೆ ಯಾವ್ದು ಇದು
ಹಾಂ, ಟಾನಿಕ್ ಇರಲಿ 19 crop tonic use ಮಾಡಿ.
crop tonic ಕೂಡ ಯೂಸ್ ಮಾಡ್ಕೊಂಡಿದ್ರಿ.
ಹಾಂ ರೀ,
ಹಾಂ ಹಾಂ ಹಾಂ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಕೃಷಿ ಸಂಜೀವಿನಿ ಮೊಬೈಲ್ ಅಪ್ಲಿಕೇಶನ್ ಶ್ರೀಯುತ ಕೃಷ್ಣ ಕಾನ್ಸರ್ ಸರ್ ಅವರ ಮಾರ್ಗದರ್ಶನದೊಳಗೆ ಇದು ಪ್ಲಾಟ್ ಇರುವಂಥದ್ದು. ಯಾಕಂದ್ರೆ ಅವ್ರ ಮಾರ್ಗದರ್ಶನದೊಳಗೆ ಈ ಪ್ರಾಡಕ್ಟನ್ನು ರೆಕಮೆಂಡೇಶನ್ ಮಾಡಿದ್ರು. ಅದ್ರ ಮುಖಾಂತರ ಏನಪ್ಪಾ ಅಂತಂದ್ರೆ ಈ ರೈತರು ಏನಪ್ಪಾ ಅಂತಂದ್ರೆ ಉತ್ಕೃಷ್ಟವಾದಂಥ ಒಂದು ಏನಪ್ಪಾ ಅಂತಂದ್ರೆ ದ್ರಾಕ್ಷಿಯನ್ನ ಬೆಳೆದುಕೊಂಡಿದ್ದಾರೆ. ಸೆಟ್ಟಿಂಗ್ ಆಗೈತಿ, ಭಾರಿ ನೋಡ್ತಕ್ಕ ಪ್ಲಾಟ್ ಐತಿ. ಯಾರಾದರೂ ವಿಸಿಟಿಗೆ ಬಂದ್ರೆ ಇವ್ರ ನಂಬರ್, ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ, ಅವ್ರಿಗೆ ಕಾಲ್ ಮಾಡಿ ವಿಸಿಟಿಗೂ ಕೂಡ ಇಲ್ಲೇ ಬರ್ಬೋದಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.
1 ಎಕರೆಗೆ 4ರಿಂದ 5.
ನಮಸ್ಕಾರ.